ಸಿದ್ದಯ್ಯನ ಕೋಟೆ ಚಿತ್ತರಗಿ ಶ್ರೀ ವಿಜಯ ಮಹಂತೇಶ್ವರ ಶಾಖಮಠ ಹಾಗೂ ಚಿತ್ತರಗಿ ಜ್ಯೋತಿ ಸಾಂಸ್ಕೃತಿಕ ಕಲಾವೇದಿಕೆ ಇವರ ಒಂದು ಸಂಯುಕ್ತಾಶ್ರಯದಲ್ಲಿ ಶಿವಶರಣೆ ಅಕ್ಕನಾಗಮ್ಮ ಜಯಂತಿ ಅಂಗವಾಗಿ ಬಸವ ಪಂಚಮಿ ಹಾಲು ಕುಡಿಯುವ ಹಬ್ಬ ಕಾರ್ಯಕ್ರಮವನ್ನ ಕಾಯಕಯೋಗಿ ಬಸವಲಿಂಗ ಶ್ರೀಗಳು ಉದ್ಘಾಟನೆಯನ್ನ ಮಾಡಿದ್ದಾರೆ. ಬಳಿಕ ಮಾತನಾಡಿದ ಶ್ರೀಗಳು, ಹಾಲು ಹಾವಿಗೆ ಆಹಾರವಲ್ಲ ಎಂಬುದನ್ನ ಡಾಕ್ಟರ್ ನಾಗಲೋಟಿ ಮಠ ಅವರು ತಿಳಿಸಿದ್ದಾರೆ. ಹಾವಿಗೆ ಹಾಲು ಆಹಾರವಲ್ಲ, ಹೆರೆದು ಹಾಳು ಮಾಡ್ತಿದ್ದೇವೆ. ಆದ್ದರಿಂದ ಬಸವದಿ ಶಿವಶರಣರ ಸಂದೇಶದಂತೆ ಕಲ್ಲ ನಾಗರ ಕಂಡರೆ ಹಾಲನ್ನೆರೆ ಎಂಬುದು, ದಿಟ್ಟ ನಾಗರ ಕಂಡರೆ ಕೋಲು ಕೋಲು ಎಂಬುದು ಎಂಬ ಸಂದೇಶವನ್ನ ಈ ವೇಳೆ ನೆನೆದಿದ್ದಾರೆ. ಇನ್ನು ಹಾಲನ್ನ ಕಾಣದೇ ಇರುವಂತಹ ಅದೆಷ್ಟೋ ಬಡ ಮಕ್ಕಳಿದ್ದಾರೆ, ದೀನ ದಲಿತರಿದ್ದಾರೆ, ಬಡ ರೋಗಿಗಳಿದ್ದಾರೆ. ಇಂಥವರಿಗೆ ಹಾಲನ್ನ ನೀಡಿದರೆ ಸಾರ್ಥಕವಾಗುತ್ತದೆ. ಕಂದಾಚಾರ ಮೂಢನಂಬಿಕೆಗಳಿಂದ ಹೊರಬನ್ನಿ ಎಂದು ಈ ವೇಳೆ ತಿಳಿಸಿದ್ದಾರೆ. ಬಳಿಕ ಕಾರ್ಯದರ್ಶಿ ಪಿಆರ್ ಕಾಂತರಾಜ್ ಮಾತನಾಡಿ, ಶ್ರೀಗಳು ಇಪ್ಪತ್ತೈದು ವರ್ಷಗಳಿಂದ ವೈಚಾರಿಕವಾಗಿ ವೈಜ್ಞಾನಿಕವಾಗಿ ಕಾರ್ಯಕ್ರಮಗಳನ್ನ ಮಾಡ್ತಾ ಬಂದಿದ್ದಾರೆ. ಮೂಢನಂಬಿಕೆ ಕಂದಾಚಾರಗಳನ್ನ ಕೈಬಿಟ್ಟು ನಮ್ಮ ಬದುಕಿಗೆ ಶರಣರ ಚಿಂತನೆಗಳನ್ನ ರೂಢಿ ಮಾಡಿದ್ದಾರೆ ಎಂದು ಈ ವೇಳೆ ಪ್ರಸ್ತಾಪಿಸಿದ್ದಾರೆ. ಒಟ್ಟಾರೆ ಅಜ್ಞಾನ ಮೂಢನಂಬಿಕೆಯಿಂದ ದೂರ ಬಂದು ವಿಜ್ಞಾನದತ್ತ ಸಾಗಿ ಅನ್ನೋ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಾರೆ. ಇನ್ನು ಈ ವೇಳೆ ಅನೇಕ ಗಣ್ಯಮಾನ್ಯರು ಭಾಗಿಯಾಗಿದ್ದಾರೆ.